Hey friends, welcome back to Bhuvis Prapancha ಅಂತ ಹೇಳ್ತಾ ಇವತ್ತಿನ vlog ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ಬೆಳಿಗ್ಗೆ ನಾವು ಹೋಗ್ತಾ ಇದ್ದೀವಿ aadhaar card ಮಾಡಿಸೋದಕ್ಕೆ. ಬನ್ನಿ ಎದ್ದು. ಇದು ಸ್ಯಾಟರ್ಡೆ ಸಂಡೇ ಎಲ್ಲ ದಿನ ಕೂಡ ವರ್ಕಿಂಗ್ ಇರುತ್ತೆ. ಇದು ಇರೋದು ಥಾಣೆಯಲ್ಲಿ. ಥಾಣೆಯಲ್ಲಿ ಕಾಪೂರ್ ಬಾವಡಿ ಜಂಕ್ಷನ್ ಅಂತ ಇದೆ ಅಲ್ಲ, ಅಲ್ಲಿ ಬರ್ಗರ್ ಕಿಂಗ್ ಅಂತ ಇದೆ, ಅದರ ಮೇಲೇನೆ ಇದೆ. ನಾನು ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಬಂದಿದ್ದೀನಿ. ಇವರು ಆಫೀಸ್ಗೆ ಹೋಗುವಾಗ ನಮ್ಮನ್ನ ಇಲ್ಲಿ ಡ್ರಾಪ್ ಮಾಡಿಬಿಟ್ಟು ಹೋಗ್ತಾ ಇದ್ದಾರೆ. ಮೊದಲಿಗೆ ಇಲ್ಲಿ ನಮಗೆ ಟೋಕನ್ ಕೊಡ್ತಾರೆ, ಬರ್ತ್ ಸರ್ಟಿಫಿಕೇಟ್ ಮತ್ತು ಪೇರೆಂಟ್ನ ಆಧಾರ್ ಕಾರ್ಡನ್ನು ಚೆಕ್ ಮಾಡಿಬಿಟ್ಟು, ಆಮೇಲೆ ಇಲ್ಲಿ ನಮಗೆ ಒಳಗಡೆ ಹೋದ್ಮೇಲೆ ಇದನ್ನು ರಿಜಿಸ್ಟರ್ ಮಾಡಿಬಿಟ್ಟು ಇನ್ನೊಂದು ಕೌಂಟರ್ಗೆ ಕಳಿಸ್ತಾರೆ.
ಯಾರಿದು ನಮ್ಮ ಚೋಟು ಬಾಬುವ? ಹ್ಮ್ ಬನ್ನಿ, ಎಂಚ ಸ್ಮೈಲ್ ಮಂಪೊರಿತ್ತೆ aadhaar card ಎಂಚ ಮಂಪುನ ಸ್ಮೈಲ್ ಇರು ಆತದ ಆತ ಪುಲ ಮಂತ ಸ್ಮೈಲ್ ಮಂಪೊರಿರು ಅಂದೆ. ಹ್ಮ್ ಅಂಚ ಅಂಚ ಐಸ್ ಕ್ಲೋಸ್ ಮಂಪುಜಾರತೆ, ಟೀತ್ ಮಾತ್ರ ಕ್ಲೋಸ್ ಅವರತೆ. ಹಾ, ಅಪ್ಪ ಓನ್ ಬನ್ನಿನ ಅಪ್ಪ ಉಂಡು, ಅಪ್ಪ ಬಪ್ಪುಂಡಿತ್ತೆ ಅವು.
ಹಾ, ಟ್ವೆಂಟಿ ನೈನ್ ಇತ್ತಿ ಒಕ್ಕ ಬನ್ನಿ ಬೇಬಿ ಮಾಮಗೊಂದು ಪೊಕೊರೊಡು receipt. Okay. ಹಾ ಪನ್.
What is your name ಪಂಡ ದಾದ ಪಂಪರಿರು?
ಹಾ, ಬೊಕ್ಕ ಈರ್ ಎಂಚ ಕ್ಯಾಮೆರಾಡ್ ಎಂಚ ಸ್ಮೈಲ್ ಮಲ್ಪುವರು?
ಅಂಚ ಸ್ಮೈಲ್ ಮಂಪುನಾ?
ಆಮೇಲೆ ಲಾಸ್ಟ್ ಕೌಂಟರ್ ಅಂದರೆ ಇದು. ಇಲ್ಲಿ ಬನ್ನಿನ ಫೋಟೋ ತೆಗಿತಾರೆ, ಹಾಗೆ ತಮ್ಮ ಇಂಪ್ರೆಷನ್ ಎಲ್ಲ ಇಲ್ಲಿಯೇ ಆಗೋದು. ನನ್ನ ಹಸ್ಬೆಂಡ್ಗೆ ಬರುವಾಗ ಸ್ವಲ್ಪ ಲೇಟ್ ಆಯಿತು, ಅದಕ್ಕಾಗಿ ನನಗೆ ಸ್ವಲ್ಪ ವೆಯ್ಟ್ ಮಾಡೋದಕ್ಕೆ ಸಿಕ್ತು. ಇವರು ಯಾಕೆ ಬಂದರು ಅಂತ ನಾನು ಇಲ್ಲಿ ವಿಡಿಯೋ ಎಂಡಲ್ಲೇ ತಿಳಿಸ್ತೀನಿ ಏನು ವಿಷಯ ಅಂತ.
ಸ್ಮೈಲ್ ಮಂಪೊಡಿರ ತೀರ್ಥೋ ಜಾರ ಪನ್ನಾಗ ತೀರ್ಥೋ ಜಾಡು
ಆ ಮಾಮ ಪಣ್ಣಗ ತೀರ್ತದವರು
ಮುಪ್ಪತ್ತುಲೆ
ತೀರ್ತೋದಿಲ್ಲ ಮಗರಿ ಅಂತ ಬಂದಾಗ ತೀರ್ತದಿಲ್ಲ.
ತೀರ್ಥೋ ಜಲೆ ಮಮ್ಮಿ, ತೀರ್ಥೋ ಜಲೆ ಚಿನ್ನಮ್ಮ.
ವಾವ್.
ಆಯ್ತು, ಈಗ ನಮ್ದು aadhaar card ಎಲ್ಲ ಇವನದು. ಇನ್ನು ತ್ರೀ ಮಂತ್ಸ್ ಬಿಟ್ಟು aadhaar card ಬರುತ್ತೆ. ಆ ಇವರು ಬಂದಿದ್ರಲ್ಲ, ಇವ್ರದ್ರು ಹಾಗೆ ಮಾಡಿದ್ರು. ನಾವೀಗ ವಾಪಸ್ ಹೋಗ್ತಾ ಇದ್ದೀವಿ ಮನೆಗೆ. ಇವರು ಸೀದಾ ಇಲ್ಲಿಂದ ಹೋಗ್ತಾರೆ ಆಫೀಸ್ಗೆ. ಹಾಗೆ ಇದೆ. ಸರಿ, ನಾನೀಗ ನಿಮ್ಗೆ ಮತ್ತೆ ಸಿಗ್ತೀನಿ ಮನೆಗೆ ರೀಚ್ ಆದ ಮೇಲೆ.
ಮನೆಗೆ ಬಂದಮೇಲೆ ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ, ಸ್ವಲ್ಪ ಬ್ಯುಸಿ ಇದೆ. ಮಗುಗೆ ಊಟ ಮಾಡಿಸಿ ಮಲಗಿಸೋದಿತ್ತು, ಹಾಗೆಲ್ಲ ಬ್ಯುಸಿ ಆಗಿದ್ದೆ. ಅದು ಮತ್ತೆ ಮಲಗಿತ್ತು. ಮತ್ತು ನಾನು ಸ್ವಲ್ಪ ಹೀಗೇನೆ ರಿಲ್ಯಾಕ್ಸ್ ಮಾಡಿದೆ. ಈ ದಿವಸ ಸ್ವಲ್ಪ ಹೀಗೇನೆ ಹೋಯಿತು, ಟಿ ವಿ ನೋಡ್ತಾ ಹಾಗೆ. ಮತ್ತು ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಈಗ ನಾನು ಸಂಜೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಿದ್ದೀನಿ. ಸಂಜೆ ಅಲ್ಲ, ಈಗ ರಾತ್ರಿನೇ ಆಗಿದೆ, ಏಳು ಗಂಟೆ ಆಗಿದೆ. ಮಗುಗೆ ಈಗ ಸ್ವಲ್ಪ ಹಸಿವಾಗ್ತಾ ಇದೆ ಅಂತೆ ಏಳು ಗಂಟೆಗೆ, ಅದು ಕೂಡ. ಅದಕ್ಕಾಗಿ ಸ್ವಲ್ಪ ದೋಸೆ ಮಾಡ್ತಾ ಇದ್ದೀನಿ. ಹಾಗೆ ನಾವು ಕೂಡ ದೋಸೆ ಮಾಡಿ ತಿಂತೀವಿ ಸ್ವಲ್ಪ ಸ್ವಲ್ಪ, ಊಟ ಮಾಡಲ್ಲ ರಾತ್ರಿ ಅಂತ ಅನ್ಕೋತಾ ಇದ್ದೀವಿ. ದೋಸೆ ಅಂದರೆ ಅದು ಉದ್ದಿನ ದೋಸೆ ಇರುತ್ತೆ ಅಲ್ಲ, ಅದಕ್ಕೆ ನಾವು ಗ್ರೈಂಡ್ ಮಾಡ್ಕೊಂಡು ಇಟ್ಟಿದ್ದೀವಿ ಇವತ್ತು. ಅದರ ಹಸಿ ಬಂದ ಇರುತ್ತಲ್ಲ, ಹಸಿ ಬ್ಯಾಟರ್ ಅಂತ ಹೇಳ್ತೀವಲ್ಲ ಅದು, ಏನು ಹೇಳ್ತಾರೆ ಅದಕ್ಕೆ, ಹಸಿ ಹಿಟ್ಟಿರುತ್ತಲ್ಲ ದೋಸೆಯದ್ದು, ಅಂದರೆ ಈಗ ಮಾಡಿದ್ದು ಅದೇ ಫ್ರೆಶ್ ಹಿಟ್ಟು. ಆ ಹಿಟ್ಟಿಂದ ಕೂಡ ನಾವು ದೋಸೆನ ಮಾಡ್ತೀವಿ. ಅದೊಂದು ಡಿಫ್ರೆಂಟ್ ಟೇಸ್ಟನ್ನ ಕೊಡುತ್ತೆ, ಚೆನ್ನಾಗಿರುತ್ತೆ. ನಾವೀಗ ಅದನ್ನೇ ಮಾಡ್ತಾ ಇದ್ದೀನಿ, ನಿಮಗೆ ಕೂಡ ತಗೊಂಡು ಹೋಗ್ತೀನಿ, ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಹಸಿ ಹಿಟ್ಟು. ಇದನ್ನು ನಾವು ಈಗ ಗ್ರೈಂಡ್ ಮಾಡ್ಕೊಂಡಿರ್ತೀವಿ ನಾಳೆಗಾಗಿ. ಇದನ್ನೀಗ ನಾನು ಇದರಿಂದ ನಾನು ಸ್ವಲ್ಪ ಹಿಟ್ಟನ್ನು ತೆಗೆದಿದ್ದೀನಿ. ನೋಡಿ, ಇಲ್ಲಿ ಸ್ವಲ್ಪ ಹಿಟ್ಟನ್ನು ತೆಗೆದಿಟ್ಟಿದ್ದೀನಿ. ಇದರಿಂದ ನಾನೀಗ ದೋಸೆನ ಮಾಡ್ತೀನಿ. ಈ ಫ್ರೆಶ್ ಹಿಟ್ಟಿಂದ ಮಾಡಿರೋ ದೋಸೆ ಏನಿದೆ ಇದು ಕೂಡ ಚೆನ್ನಾಗಿಯೇ ಬರುತ್ತೆ, ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಇದು ಫರ್ಮೆಂಟ್ ಆಗಿರೋದ ಒಂದು ಬ್ಯಾಟರ್, ಅದರಿಂದ ಇದರ ದೋಸೆ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ. ಅದು ಕೂಡ ಒಂದು ಕೈಂಡ್ ಆಫ್ ಚೆನ್ನಾಗೇ ಇರುತ್ತೆ. ಹಿಂದೆ ನಾವು ಚಿಕ್ಕವರಿದ್ದಾಗ ಮಮ್ಮಿ ನಮಗೆ ಯಾವಾಗಲೂ ಮಾಡಿಕೊಡ್ತಾ ಇದ್ರು. ಯಾವಾಗ ಅವರೆಲ್ಲ ಇಡ್ಲಿ ಹಾಗೆ ದೋಸೆಗಾಗಿ ಬ್ಯಾಟರ್ ಮಾಡ್ತಾ ಇದ್ರಲ್ಲ, ಅದರಿಂದ ಸ್ವಲ್ಪ ಹಿಟ್ಟನ್ನು ತೆಗೆದು ನಮಗೆ ಒಮ್ಮೊಮ್ಮೆ ಅಂಬಡೆ ಮಾಡ್ತಾ ಇದ್ರು. ಹಾಗೆ ಒಮ್ಮೊಮ್ಮೆ ಇದು ಹಿಟ್ಟು ಹಸಿ ಹಿಟ್ಟಿನಿಂದ ಮಾಡಿರೋ ದೋಸೆ ಅಂತ ಹೇಳಿ ಕೊಡ್ತಾ ಇದ್ರು. ಚೆನ್ನಾಗಿರುತ್ತೆ ಅದು ಕೂಡ ಟೇಸ್ಟ್. ನಾನು ಈಗ ಬನ್ನಿಗಾಗಿ ಹಾಗೆ ಸ್ವಲ್ಪ ನಮಗಾಗಿ ಕೂಡ ಸ್ವಲ್ಪ ಹಿಟ್ಟನ್ನು ತೆಗೆದಿಟ್ಟಿದ್ದೀನಿ ಅಷ್ಟೇ. ಬಟ್ ಏನು ಮಾಡಬೇಕು ಅಂದರೆ ಇದನ್ನು ತೆಗೆದಿಟ್ಟುವಾಗ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ತೆಗೆದಿಡಬೇಕು. ಹಾಗೆ ಅದಕ್ಕೆ ಉಪ್ಪನ್ನು ಹಾಕೋದಕ್ಕಿಲ್ಲ, ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಬೇಕು ಈಗ ನಾವು. ಹಾಗೆ ಸ್ವಲ್ಪ ನೀರನ್ನು ಹಾಕಬೇಕು. ಅದು ಸ್ವಲ್ಪ ದಪ್ಪ ಇರುತ್ತಲ್ಲ, ಇದಕ್ಕೆ ಸ್ವಲ್ಪ ನೀರು ಹಾಕಬೇಕಾಗತ್ತೆ. ಸ್ವಲ್ಪ ಅದನ್ನು ಕನ್ಸಿಸ್ಟೆನ್ಸಿ ಸ್ವಲ್ಪ ತೆಳು ಇರಬೇಕು ಅದಕ್ಕಿಂತ ಕಂಪ್ಯಾರಿಟಿವ್ಲಿ. ಹಾಗಿದೆ. ನಾನೀಗ ಅದರ ದೋಸೆ ಮಾಡಿ ತೋರಿಸ್ತೀನಿ ಹೇಗೆ ಆಗುತ್ತೆ ಅಂತ. ಈ ದೋಸೆನ ಮಾತ್ರ ನಾವು ಎಷ್ಟು ತೆಳುವಾಗುತ್ತಲ್ಲ ಅಷ್ಟು ತೆಳುವಾಗಿ ಮಾಡಿದರೆ ಒಳ್ಳೆಯದು. ಇವತ್ತು ನಾವು ದೋಸೆನ ಚಟ್ನಿ ಸಾಂಬಾರ್ ಜೊತೆ ತಿಂತಾ ಇಲ್ಲ, ನಾವು ಮೀನು ಸಾರು ಜೊತೆ ತಿಂತಾ ಇದ್ದೀವಿ. ಬಂಗುಡೆ ಮೀನಿನ ಸಾರಿದ್ದು ಪುಳಿ ಮುಂಚಿ ತುಂಬಾನೇ ಚೆನ್ನಾಗಿ ಇರುತ್ತೆ ದೋಸೆ ಜೊತೆ. ನಮ್ಮ ಕಡೆ ಉಂಟಲ್ಲ, ಅಂದರೆ ಉಡುಪಿ ಮ್ಯಾಂಗ್ಳೂರು ಕಡೆ ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬಾನೇ ಚೆನ್ನಾಗಿರುತ್ತೆ ಈ ಕಾಂಬಿನೇಷನ್. ನೀವು ಒಮ್ಮೆ ಟ್ರೈ ಮಾಡಿ. ಈ ಬಂಗಡೆ ಸಾರಿನ recipe ನ ನಾನು ಆಲ್ರೆಡಿ ಹಾಕಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕನ್ನು ಕೊಟ್ಟಿರ್ತೀನಿ, ಬೇಕಾದರೆ ನೀವು recipe ನ ನೋಡ್ಕೋಬೋದು. ಇಲ್ಲಿ ನೋಡಿ, ದೋಸೆ ಮತ್ತು ಮೀನು ಸಾರು ತುಂಬಾ ಚೆನ್ನಾಗಿರುತ್ತೆ ಇವತ್ತಿನ ಡಿನ್ನರ್. ಮಗುಗೆ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ ನಾನು. ಸರಿ, ಈಗ ನಾನು ಪಟ್ಪಟ ಅಂತ ಊಟ ಮಾಡ್ಕೊಂಡು ಬರ್ತೀನಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ.
ಫ್ರೆಂಡ್ಸ್, ನಾನೀಗ ನಿಮ್ಮ ಜೊತೆ ಒಂದು ಇನ್ಫಾರ್ಮೇಷನ್ನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡು ಈಗ ಬಂದು ಕುತ್ಕೊಂಡಿದ್ದೀನಿ. ಅದೇನು ಅಂತಂದರೆ, ಮಕ್ಕಳಿಗಾಗಿ ನಾವು ಆಧಾರ್ ಕಾರ್ಡನ್ನು ಮಾಡ್ತೀವಲ್ಲ, ಅದಕ್ಕಾಗಿ ನಾವು ಏನೆಲ್ಲ ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಬೇಕು, ಏನೆಲ್ಲ ರೂಲ್ಸ್ ಇದೆ, ಕೆಲವರಿಗೆ ಗೊತ್ತಿರಲ್ಲ, ನನಗೆ ಕೂಡ ಗೊತ್ತಿರಲಿಲ್ಲ, ಒಂದು ಎಕ್ಸ್ಪೀರಿಯನ್ಸ್ ಆಯಿತು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಇಲ್ಲಿ. ಅದೇನು ಅಂತಂದರೆ, ನನಗೆ ಇದು ಗೊತ್ತಿತ್ತು ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ, ಅದರ ಪ್ರಕಾರ ನಾನೆಲ್ಲ ಪ್ರಿಪೇರ್ ಮಾಡಿಬಿಟ್ಟು ತಗೊಂಡು ಹೋಗಿದ್ದೆ. ಮಕ್ಕಳ ಆಧಾರ್ ಕಾರ್ಡ್ ಪ್ರಿಪೇರ್ ಮಾಡೋದಕ್ಕಾಗಿ ಏನೆಲ್ಲ ಬೇಕು ಅಂತ ಅಂದರೆ, ಫಸ್ಟ್ ಥಿಂಗ್ ಪೇರೆಂಟದ್ದು
ಆಧಾರ್ ಕಾರ್ಡ್ ಬೇಕು, ಅಂದರೆ ನನ್ನ ಆಧಾರ್ ಕಾರ್ಡ್ ಬೇಕು, ಹಾಗೆ ಬರ್ತ್ ಸರ್ಟಿಫಿಕೇಟ್ ಬೇಕು. ಇಷ್ಟಿದ್ರೆ ಸಾಕು, ಮಕ್ಕಳ ಆಧಾರ್ ಕಾರ್ಡ್ ಆಗಿ ಹೋಗುತ್ತೆ. ಬಟ್ ಇದರಲ್ಲಿ ಒಂದು ಇಂಪಾರ್ಟೆಂಟ್ ಥಿಂಗ್ ಇದೆ, ಅದನ್ನು ನಾನಿಲ್ಲಿ ಮಿಸ್ ಮಾಡಿದ್ದೆ ನಾನು ಹೋಗುವಾಗ. ಅದೇನು ಅಂತ ಅಂದರೆ, ನನ್ನ ಆಧಾರ್ ಕಾರ್ಡಲ್ಲಿ ಹಾಗೆ ನನ್ನ ಮಗುವಿನ ಬರ್ತ್ ಸರ್ಟಿಫಿಕೇಟಲ್ಲಿ ನನ್ನ ಹೆಸರೇನಿದೆ ಅದು ಸೇಮ್ ಇರಬೇಕು. ಇದು ಇಂಪಾರ್ಟೆಂಟ್ ವಿಷಯ. ಹೆಚ್ಚಾಗಿ ಎಲ್ಲರದ್ದು ಸೇಮ್ ಇರುತ್ತೆ, ಬಟ್ ತುಂಬ ರೇರ್ ಕೇಸಸಲ್ಲಿ ಅದು ಬೇರೆ ಆಗಿರೋ ಚಾನ್ಸಸ್ ಇರುತ್ತೆ. ನನ್ನ ಕೇಸಲ್ಲಿ ಹಾಗೆ ಆಗಿತ್ತು. ಅದೇನು ಅಂತಂದರೆ, ಮದುವೆಗೆ ಮುಂಚೆ ನನ್ನ ಹೆಸರಿತ್ತು ವರ್ಷ ಹೆಗ್ಡೆ ಅಂತ. ಮದುವೆ ಮೇಲೆ ನಾನು ಕೂಡ ಅದನ್ನು ಚೇಂಜ್ ಮಾಡಿರಲಿಲ್ಲ, ಅದೇ ಕಂಟಿನ್ಯೂ ಆಗಿತ್ತು. ಬಟ್ ರೀಸೆಂಟ್ಲಿ ಅಂದರೆ ಒಂದು ಎಂಟು ತಿಂಗಳ ಹಿಂದೆ ನನ್ನ ಹಸ್ಬೆಂಡ್ಗೆ ಏನೋ ಒಂದು ಮನಸ್ಸಾಯಿತು, ನನ್ನ ಹೆಸರು ಕೂಡ ಚೇಂಜ್ ಮಾಡುವ ಎಲ್ಲ ಡಾಕ್ಯುಮೆಂಟ್ಸಲ್ಲಿ ಅಂತ. ಅದಕ್ಕಾಗಿ ನಾವು ನನ್ನ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಹಾಗೆ ನನ್ನ ಅಡ್ರೆಸ್ ಕೂಡ ಚೇಂಜ್ ಆಯ್ತಲ್ಲ, ಆ ಟೈಮಲ್ಲಿ ಎಲ್ಲ ನಾವು ಚೇಂಜ್ ಮಾಡ್ಕೊಂಡ್ವಿ. ಅಂದರೆ ವರ್ಷ ಹೆಗ್ಡೆ ಇದ್ದದ್ದು ವರ್ಷ ಭೂಷಣ್ ಶೆಟ್ಟಿ ಆಯಿತು ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡಲ್ಲಿ. ಬಟ್ ಬರ್ತ್ ಸರ್ಟಿಫಿಕೇಟ್ ನಂದು ಆಗಲೇ ಆಗಿ ಹೋಗಿತ್ತು ಮಗುವಿನದ್ದು. ಅದರಲ್ಲಿ ನನ್ನ ಹೆಸರು ಆ್ಯಸ್ it is ಇದೆ, ಅಂದರೆ ಮೊದಲೇನಿತ್ತು ವರ್ಷ ಹೆಗ್ಡೆ ಅದೇ ಇದೆ. ಇಲ್ಲಿ ಮಕ್ಕಳದ್ದು ಆಧಾರ್ ಕಾರ್ಡಲ್ಲಿ ಏನಾಗುತ್ತೆ ಅಂದರೆ, ಮಕ್ಕಳ ತಂಬ್ ಇಂಪ್ರೆಷನ್ ಎಲ್ಲ ತಗೊಳ್ಳಲ್ಲ, ಖಾಲಿ ಫೇಸ್ ಅದು ಫೋಟೋ ಒಂದು ತೆಗೆದುಕೊಳ್ತಾರೆ ಅಷ್ಟೇ. ತಂಬೆಲ್ಲ ನಮ್ಮದೇ, ಪೇರೆಂಟದ್ದೇ ಕೊಡಬೇಕಾಗುತ್ತೆ. ಯಾರ ಆಧಾರ್ ಕಾರ್ಡನ್ನು ನಾವು ಸಬ್ಮಿಟ್ ಮಾಡ್ತೀವಿ ಅವರ ತಂಬನ್ನು ನಾವು ಕೊಡಬೇಕಾಗತ್ತೆ. ಇವರಿಗೆ ಆಫೀಸ್ ಇತ್ತು, ನನಗೆ ರಜೆ ಇತ್ತು, ಅದಕ್ಕಾಗಿ ನಾನು ತಗೊಂಡು ಹೋಗಿದ್ದೆ ಸ್ಯಾಟರ್ಡೆ. ಸೊ ಇವರು ನಮ್ಮನ್ನಲ್ಲಿ ಡ್ರಾಪ್ ಮಾಡಿ ಮುಂದೆ ಹೋಗಿದ್ರು. ಬಟ್ ಏನಾಯಿತು ಅಂತ ಅಂದರೆ, ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ನನ್ನ ಆಧಾರ್ ಕಾರ್ಡ್ನ ಮತ್ತು ಇದರ ಬರ್ತ್ ಸರ್ಟಿಫಿಕೇಟ್ನ ಮಿಸ್ ಮ್ಯಾಚಿಂದಾಗಿ, ಹೆಸರಿನ ಮಿಸ್ ಮ್ಯಾಚಿಂದಾಗಿ ಅಲ್ಲಿ ರಿಜೆಕ್ಟ್ ಆಯಿತು. ಅವ್ರು ಹೇಳಿದರು, ಇವರು ಇದರ ಪೇರೆಂಟ್ ಒಬ್ಬರು ಯಾರಾದರೂ ಇರಲೇಬೇಕು, ಅಂದರೆ ಮದರ್ ಇಲ್ಲಾದರೆ ಫಾದರ್, ನನ್ನಿಂದ ಆಗ್ತಾ ಇಲ್ಲ, ಸೊ ಇವರ ಪಪ್ಪ ನಾನು ಕರೆಸ್ಕೋಬೇಕಾಗುತ್ತೆ ಅಂತ ಹೇಳಿದರು. ಮತ್ತು ಇವರು ಆಫೀಸ್ಗೆ ಹೋಗಿ ರೀಚ್ ಆಗಿದ್ದರು, ಮತ್ತು ಅವರು ರಿಟರ್ನ್ ಬಂದರು. ಹೀಗೆಲ್ಲ ಆಗಿತ್ತು. ಸೊ ನಾನೆಂತ ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಗೊತ್ತಿರಲಿಲ್ಲ. ಇನ್ ಕೇಸ್ ನಿಮ್ಮ ಕಡೆಯಲ್ಲಿ ಕೂಡ ಏನಾದರೂ ಹೀಗೆ ಇದ್ದರೆ ಮಿಸ್ ಮ್ಯಾಚ್ ಎಲ್ಲ, ಇದನ್ನು ನೀವು ಮೊದಲೇ ರೆಕ್ಟಿಫೈ ಮಾಡಿಬಿಟ್ಟು ಹೋಗಿ. ಏನಾದರೂ ನಿಮ್ಮ ಕಡೆಯಿಂದ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಅದನ್ನೆಲ್ಲ ಸರಿ ಮಾಡಿಕೊಂಡು ಆಮೇಲೆ ನೀವು ಮಗುವಿನ ಆಧಾರ್ ಕಾರ್ಡ್ ಮಾಡೋದಕ್ಕೆ ಹೋಗಿ, ಇಲ್ಲಾಂದರೆ ಅಲ್ಲಿ ನಿಮ್ಮದು ರಿಜೆಕ್ಟ್ ಆಗುತ್ತೆ ಫಾರ್ ಶ್ಯೂರ್. ಹಾಗೆ ಇದೆ ರೂಲ್ಸ್ ಎಲ್ಲ ತುಂಬಾ ಚೆನ್ನಾಗೇ ಇದೆ. ಬಟ್ ಯಾಕೆಂದರೆ ತುಂಬಾ ಜನರು ಇದನ್ನು ಮಿಸ್ಯೂಸ್ ಮಾಡ್ಕೋತಾರೆ. ಮಕ್ಕಳ ವಿಷಯದಲ್ಲಿ ಬರುವಾಗ ಸ್ವಲ್ಪ ಗೌರ್ಮೆಂಟ್ ಸ್ಟ್ರಿಕ್ಟ್ ಆಗಿದೆ, ಒಳ್ಳೆಯದೇ ಅದು. ಬಟ್ ನಮ್ಮ ಕೇಸಲ್ಲಿ ಸ್ವಲ್ಪ ನಮಗೆ ಅದು ಇದಾಯಿತು, ಬಟ್ ಪರವಾಗಿಲ್ಲ, ರೂಲ್ಸ್ ಮಸ್ಟ್ ಬಿ ಫಾಲೋಡ್. ತುಂಬಾ ನನಗಂತೂ ಖುಷಿ ಆಯಿತು. ಹಾಗೆ ನಾನು ಮಾಡಿರೋದು, ಈ ಸ್ಥಾನದಲ್ಲಿ ಯಾರಾದರೂ ಇರೋರಾದರೆ ನಿಮಗೆ ಗೊತ್ತಿಲ್ಲ ಅಂತಾದರೆ ಎಲ್ಲಿ ಏನು ಇದೆ ಅಂತ ಎಲ್ಲ ಕಡೆ ಅಂದರೆ ಪೋಸ್ಟ್ ಆಫೀಸಸಲ್ಲಿ ಎಲ್ಲ ಮಾಡ್ತಾರೆ. ಬಟ್ ನಾನು ಮಾಡಿರೋದು ಥಾನಾ ಮೇನ್ ಅದು ಹಬ್ ಇದೆ ಅಲ್ಲಿ, ಮೇನ್ ಆಧಾರ್ ಸೆಂಟರ್ ಅದು ಕಾಪೂರ್ ಪಾವಡಿ ಜಂಕ್ಷನ್ ಅಂತ ಒಂದು ಪ್ಲೇಸ್ ಇದೆ ನೋಡಿ, ಅಲ್ಲಿ ಬರ್ಗರ್ ಕಿಂಗ್ ಇದೆ ಅಲ್ಲ, ಅದರ ಮೇಲೇನೆ ಇದೆ, ಸೆಕೆಂಡ್ ಫ್ಲೋರಲ್ಲಿ ಇದೆ. ಬರ್ಗರ್ ಕಿಂಗ್ ಗ್ರೌಂಡ್ ಫ್ಲೋರಲ್ಲಿ ಆದರೆ ಇದು ಸೆಕೆಂಡ್ ಫ್ಲೋರಲ್ಲಿ ಲಿಫ್ಟಿಂದ ಹೊರಗೆ ಬಂದ ಕೂಡಲೇ ನಿಮಗೆ ಸಿಗುತ್ತೆ ರೈಟ್ ಸೈಡಿಂದ. ನಾನು ಅಲ್ಲಿ ಮಾಡಿಸಿರೋದು ತುಂಬಾ ಸಿಸ್ಟಮ್ಯಾಟಿಕ್ ಆಗಿದೆ.
ಅಂದರೆ ಯಾವುದಕ್ಕೂ ನೀವು ವೇಟ್ ಮಾಡೋ ಅಂತ ಅಗತ್ಯ ಇಲ್ಲ. ಅಷ್ಟೊಂದು ಕ್ಯಾಬಿನ್ಸ್ ಇದೆ ಅಲ್ಲಿ, ಅಷ್ಟೊಂದು ಜನರು ಕುತ್ಕೊಂಡಿದ್ದಾರೆ. ಎಷ್ಟು ಜನರು ಬಂದರೂ ಅದನ್ನು ಮ್ಯಾನೇಜ್ ಮಾಡುವಂಥ ಕೆಪಾಸಿಟಿ ಅಲ್ಲಿದೆ. ಪಟಕ್ ಅಂತ ಆಗಿ ಹೋಗುತ್ತೆ. ಒಂದು ಟೆನ್ ಮಿನಿಟ್ಸ್ನ ಕೆಲಸ ಟೆನ್ ಮಿನಿಟ್ಸ್ ಒಳಗಡೆ ಆಗಿ ಹೋಗುತ್ತೆ. ಅಷ್ಟು ಚೆನ್ನಾಗಿತ್ತು ಸಿಸ್ಟಮ್ಯಾಟಿಕ್ ಆಗಿ. ನಾನು ಆಗಲೇ ತೋರಿಸ್ತಿರೋ ಹಾಗೆ ಜಸ್ಟ್ ಮೂರು ಕೌಂಟರ್ಸ್ ಇದೆ. ಸ್ಟಾರ್ಟಿಂಗಲ್ಲಿ ನಮ್ಮ ಆಧಾರ್ ಮತ್ತು ಬರ್ತ್ ಸರ್ಟಿಫಿಕೇಟ್ ಅಲ್ಲಿ ಮ್ಯಾಚ್ ಆಗುತ್ತೆ. ಆಮೇಲೆ ನಮಗೆ ಟೋಕನ್ ಕೊಡ್ತಾರೆ. ಅಲ್ಲಿಂದ ನಾವು ಟೋಕನ್ ಇಟ್ಕೊಂಡು ಒಂದು ಕೌಂಟರ್ಗೆ ಹೋಗಬೇಕು. ಅಲ್ಲಿ ಏನಾವರದಾಗುತ್ತೆ ವೆರಿಫಿಕೇಷನ್. ಅಲ್ಲಿಂದ ಸೀದಾ ಇನ್ನೊಂದು ಕೌಂಟರ್ಗೆ ಕಳಿಸ್ತಾರೆ. ಅಲ್ಲಿ ನಮ್ಮದು ಫೋಟೋ ಕ್ಲಿಕ್ ಆಗುತ್ತೆ ಅಷ್ಟೇ. ಇಷ್ಟೇ ಒಂದು ವಿಷಯನ ನಿಮ್ಮ ಜೊತೆ ನನಗೆ ಶೇರ್ ಮಾಡೋದಿತ್ತು. ಯಾರಿಗಾದರೂ ಯಾವಾಗಾದರೂ ಯೂಸ್ ಆಗ್ಬೋದು ಅಂತ ಅಂದ್ಕೊಂಡು ನಾನಿಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಇಷ್ಟೇ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಒಂದು ವೇಳೆ ನಿಮಗೆ ನನ್ನ ಇವತ್ತಿನ ಈ vlog ಇಷ್ಟ ಆಯಿತು ಅಂತಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ಹಾಗೆ ಒಂದು ವೇಳೆ ನೀವು ನನ್ನ ಚಾನಲ್ನ ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಹೇಳ್ಕೊತೀನಿ. ನಾಳೆ ಮತ್ತೆ ಸಿಗುವ ಒಂದು ಹೊಸ ವ್ಲಾಗ್ನೊಂದಿಗೆ. ಅಲ್ಲಿವರೆಗೆ ಬಾಯ್ ಬಾಯ್.